ಶುಭೋದಯ ಮಕ್ಕಳೇ. ಪಾಠ ನಾಲ್ಕು, Mailara Mahadeva. ಈ ಮೈಲಾರ ಮಹಾದೇವ ಅನ್ನೋರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರೋದು. ಅವ್ರ ಬಗ್ಗೆ ನಮಗೆ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಇದನ್ನು ಪಾಠ ಓದಿ ತಿಳ್ಕೊಳ್ಳೋಣಂತೆ. ಇದನ್ನು ಬರೆದಿರೋ ರಚನಾ ಸಮಿತಿ ಅಂದರೆ ಸಮಿತಿಯವರು ನಮಗೆ ಮಕ್ಕಳಿಗೆ ಈ ಪಾಠವನ್ನು ಇಟ್ಟಿದ್ದಾರೆ. ಪ್ರವೇಶ. ನಾವೀಗ ಸ್ವತಂತ್ರ ಭಾರತದಲ್ಲಿದ್ದೇವೆ. ನಾವು ಅಂದರೆ ಈಗ ನಾವೇನು ವಾಸ ಮಾಡ್ತಿದ್ದೀವಿ, ಅವರೆಲ್ಲ ಸ್ವತಂತ್ರರು. ಅಂದರೆ ಯಾರ ಕೈ ಕೆಳಗೂ ನಾವಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಹಿಂದೆ ಭಾರತದ ಆಡಳಿತ ಬ್ರಿಟಿಷರ ಕೈಯಲ್ಲಿತ್ತು. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು. ಅದಕ್ಕಿಂತ ಮುಂಚೆ ನಮ್ಮನ್ನು ಆಳ್ತಿರೋರು ಬ್ರಿಟಿಷರವರು. ಅವರ ಆಡಳಿತ ಅಂದರೆ ಅವ್ರು ಯಾವ ಥರ ನಡೆಸ್ತಾರೋ ಸರ್ಕಾರ, ನಾವು ಆ ಥರ ಇರಬೇಕಾಗಿತ್ತು. ಬ್ರಿಟಿಷರಿಂದ ಭಾರತವನ್ನು ಬಿಡಿಸಿಕೊಳ್ಳಲು ಹಲವಾರು ಮಂದಿ ಹೋರಾಡಿದರು. ಈಗ ನಮಗೆ ಸ್ವಾತಂತ್ರ್ಯಕ್ಕೆ ಬಹಳಷ್ಟು ಜನ ಹೋರಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ, ಅದೆಲ್ಲ ಗೊತ್ತಿದೆ. ಆದರೆ ಅದರಲ್ಲಿ ಅಸಂಖ್ಯಾತ ಜನ ಹೋರಾಡಿದ್ದಾರೆ. ಮೋಹನದಾಸ ಕರಮಚಂದ ಗಾಂಧಿ ಅವರ ನೇತೃತ್ವದಲ್ಲಿ ಅಹಿಂಸಾತ್ಮಕ ಹೋರಾಟವೇ ನಡೆಯಿತು. ಮತ್ತು ನಿಮಗೆ ಗೊತ್ತಿದೆ, ಗಾಂಧೀಜಿ ನೇತೃತ್ವದಲ್ಲಿ ಹಿಂಸೆ ಅಲ್ಲ, ಅಹಿಂಸೆಯ ಮುಖಾಂತರ ಯಾರಿಗೂ ಹಿಂಸೆ ಮಾಡಲಾರ್ದಂಗೆ ನಾವು ಸ್ವತಂತ್ರ ಪಡಿಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಅದಕ್ಕೆ ಹೋರಾಟನೇ ನಡೀತು. ಭಾರತದಾದ್ಯಂತ ಹಲವರು ಈ ಚಳುವಳಿಯಲ್ಲಿ ಭಾಗವಹಿಸಿದ್ದರು. ಆ ಚಳುವಳಿಯಲ್ಲಿ ಭಾರತದಲ್ಲಿ ಅನೇಕ ಮಂದಿ ಭಾಗವಹಿಸಿದರು. ಕರ್ನಾಟಕದಿಂದಲೂ ಹಲವಾರು ಜನ ಗಾಂಧೀಜಿಯವರ ಕರೆಗೆ ಓಗೊಟ್ಟು ಸ್ವಾತಂತ್ರ್ಯಕ್ಕಾಗಿ ನಡೆದ ಚಳುವಳಿಯಲ್ಲಿ ಭಾಗವಹಿಸಿದರು. ಮತ್ತು ನಮ್ಮ ಕರ್ನಾಟಕದಲ್ಲೂ ಸಹ ಕರ್ನಾಟಕದಿಂದಲೂ ಸಹ ಬಹಳ ಜನ ಈ ಚಳುವಳಿಯಲ್ಲಿ ಭಾಗವಹಿಸಿದರು. ಕೆಲವರು ಈ ಹೋರಾಟದಲ್ಲಿ ಹುತಾತ್ಮರು ಆದರು. ಕೆಲವರು ಹೋರಾಟದಲ್ಲಿ ಹುತಾತ್ಮರು ಅಂದರೆ ಅವರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಡಬೇಕಾಗಿ ಕೊಡಬೇಕಾಯಿತು. ಹೀಗೆ ಹೋರಾಟ ಮಾಡಿ ಹುತಾತ್ಮರಾದವರಲ್ಲಿ ಒಬ್ಬರು ಮೈಲಾರ ಮಹಾದೇವ. ಹೀಗೆ ಅಂದರೆ ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಹೋರಾಡೋದ್ರಲ್ಲಿ ಹುತಾತ್ಮರು ಅಂದರೆ ದೈವಾಧೀನರಾಗಿದ್ದು, ಅಂದರೆ ದೇಶಕ್ಕಾಗಿ ಪ್ರಾಣವನ್ನು ಅರ್ಪಿಸಿದವರಲ್ಲಿ ಈ ಮೈಲಾರ ಮಹಾದೇವ ಅವರು ಒಬ್ಬರು. ಅವರ ಜೀವನ ಚರಿತ್ರೆಯನ್ನು ನೀವಿಲ್ಲಿ ಕಾಣಬಹುದು. ಈಗ ಆ ಮೈಲಾರ ಮಹಾದೇವ ಅವರ ಜೀವನ ಚರಿತ್ರೆ ಹೇಗಿತ್ತು, ಅವರು ಎಲ್ಲಿ ಹುಟ್ಟಿದ್ರು, ಏನು ಮಾಡಿದ್ರು, ಯಾವ ಥರ ಹೋರಾಡಿದ್ರು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇವರೆಲ್ಲರ ಹೋರಾಟ ಮತ್ತು ತ್ಯಾಗದ ಫಲವಾಗಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಲಭಿಸಿತು. ಈಗ ಬಹಳಷ್ಟು ಜನ ಹಿಂಗೆ ಹೋರಾಡಿದರ ಫಲವಾಗೇ ನಾವು ಇವಾಗ ಸ್ವತಂತ್ರ ಭಾರತದಲ್ಲಿ ಇದ್ದೀವಿ. ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಹಿರಿಯರನ್ನು ಸ್ಮರಿಸುವುದು ನಮ್ಮ ಕರ್ತವ್ಯ. ನಮಗೆ ಯಾರ್ಯಾರೆಲ್ಲ ಸ್ವಾತಂತ್ರ್ಯ ಕೊಟ್ಟರು, ತಂದು ಕೊಟ್ಟರು ಅವ್ರನ್ನೆಲ್ಲ ನಾವು ಸದಾ ಸ್ಮರಿಸಬೇಕು. ಅದು ನಾವು ಅವರಿಗೆ ತೋರಿಸಬೇಕಾದ ಕರ್ತವ್ಯ. ಈಗ ಪಾಠಕ್ಕೆ ಬರೋಣ. ಭಾರತ ಬ್ರಿಟಿಷರ ಆಡಳಿತಕ್ಕೆ ಸೇರಿದ್ದ ಕಾಲ ಅಂದರೆ ಭಾರತ ಇನ್ನೂ ಸ್ವತಂತ್ರ ಆಗಿರಲಿಲ್ಲ ಆವಾಗಿನ ಕಾಲ. ಅವರ ಆಡಳಿತದಿಂದ ಬಿಡಿಸಿಕೊಂಡು ಭಾರತವನ್ನು ಸ್ವತಂತ್ರವಾದ ದೇಶವನ್ನಾಗಿ ಮಾಡಲು ಹಲವಾರು ಭಾರತೀಯರು ಹೋರಾಟ ಮಾಡುತ್ತಿದ್ದರು.
ಅವರಂದರೆ ಬ್ರಿಟಿಷ್ ಸರ್ಕಾರನ ಕೈ ಕೆಳಗಿಂದ ಮುಕ್ತರಾಗಿ ನಾವೇ ಸ್ವತಂತ್ರ ಭಾರತ ಸರ್ಕಾರ ರಚನೆ ಮಾಡಿಕೊಂಡು ನಮ್ಮ ನಾವು ಸ್ವತಂತ್ರವಾಗಿ ಬದುಕಬೇಕು ಅಂತ ಬಹಳಷ್ಟು ಜನ ಭಾರತೀಯರು ಹೋರಾಟ ಮಾಡ್ತಾನೆ ಇದ್ರು. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಎಂಬುದೊಂದು ಹಳ್ಳಿ. ಇಲ್ಲಿ ಒಂದು ಒಂದು ಹಳ್ಳಿ ಮೋಟೆಬೆನ್ನೂರು ಅನ್ನೋದು, ಅದು ಹಾವೇರಿ ಜಿಲ್ಲೆಗೆ ಸೇರಿದ್ದು. ಆ ಹಳ್ಳಿಯಲ್ಲಿ ದೇಶಭಕ್ತರೊಬ್ಬರು ಭಾಷಣ ಮಾಡುತ್ತಿದ್ದರು. ಅವಾಗೆಲ್ಲ ದೇಶಭಕ್ತಿ ಎಲ್ಲೆಡೆ ಪ್ರಚಾರ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ಹಳ್ಳಿಯಲ್ಲಿ ದೇಶಕ್ಕಾಗಿ ತಮ್ಮ ಜೀವನವನ್ನು ಇಟ್ಟಿರ್ತಕ್ಕಂಥ ಒಬ್ಬ ಭಕ್ತರು ಭಾಷಣ ಮಾಡ್ತಿದ್ರು. ಏನಂತ ನೋಡೋಣ. ಅವರ ಭಾಷಣದಲ್ಲಿ ವಿದೇಶಿ ವಸ್ತ್ರಗಳನ್ನು ತ್ಯಜಿಸಿ ನಮ್ಮ ದೇಶದಲ್ಲೇ ತಯಾರು ಮಾಡಿದ ಬಟ್ಟೆಗಳನ್ನು ತೊಡಬೇಕು ಅಂತ ಹೇಳ್ತಿದ್ದರು. ಅವ್ರು ಹೇಳ್ತಾ ಇದ್ರು, ವಿದೇಶಿ ವಸ್ತುಗಳನ್ನು ಯಾವುದನ್ನು ನಾವು ಬಳಸಬಾರ್ದು, ಮತ್ತು ಈ ಬಟ್ಟೆಗಳು ಸಹ ಅಲ್ಲಿ ಉತ್ಪಾದನೆ ಮಾಡಿದ್ದು ನಾವು ತಯಾರು ಬಳಸೋದು ಬೇಡ, ಇಲ್ಲೇ ನಾವು ಉತ್ಪಾದನೆ ಮಾಡಿದ ಬಟ್ಟೆಗಳನ್ನು ತೊಡಬೇಕು, ಅದನ್ನು ತ್ಯಜಿಸಿಬಿಡಿ ಅಂದರೆ ಅದನ್ನು ತೆಗೆದು ಹಾಕ್ಬಿಡಿ ಅಂತ ಹೇಳ್ತಾ ಇದ್ರು. ಆ ಮಾತು ಕೇಳುತ್ತಿದ್ದ ಎಂಟು ಹತ್ತು ವರ್ಷದ ಬಾಲಕನೊಬ್ಬ ತನ್ನ ತಲೆ ಮುಟ್ಟಿ ನೋಡಿದ. ಅವನ ತಲೆಯ ಮೇಲೆ ವಿದೇಶಿ ಟೊಪ್ಪಿಗೆ ಇತ್ತು. ಕೂಡಲೇ ಟೊಪ್ಪಿಗೆಯನ್ನು ತೆಗೆದು ನೆಲಕ್ಕೆಸೆದ. ನೋಡ್ರಿ, ಎಂಟು ಹತ್ತು ವರ್ಷದ ಬಾಲಕ ಅವನು ಈ ಮಾತುಗಳನ್ನು ಕೇಳಿಬಿಟ್ಟು, ಹೌದಲ್ಲ, ನಾವು ಯಾಕೆ ಅವರನ್ನು ಅದನ್ನು ಬಳಸಬೇಕು, ನಾವು ನೇತು ಅದನ್ನು ಬಳಸಬೇಕು ಅಂತೇಳಿ ನಾನೇನಾದ್ರು ಹಾಕೊಂಡಿದ್ದೀನಾ ಅಂತ ಅಂದ್ಕೊಂಡು ತಲೆ ಮುಟ್ಟಿ ನೋಡ್ಕೊಂಡ. ಅದು ವಿದೇಶದಲ್ಲೇ ತಯಾರ್ತಕ್ಕಂಥ ಟೋಪಿ ಇತ್ತು. ಅದನ್ನು ತಕ್ಷಣವೇ ನೆಲಕ್ಕೆ ಎಸೆದೇ ಬಿಡ್ತಾನೆ. ಹೀಗೆ ಟೊಪ್ಪಿಗೆ ನೆಲಕ್ಕೆಸೆದ ಹುಡುಗನ ಹೆಸರು ಮೈಲಾರ ಮಹಾದೇವ. ಯಾರು ಆ ಬಾಲಕ ಅಂದರೆ ಮೈಲಾರ ಮಹಾದೇವ. ಎಂಟನೆಯ ಜೂನ್ ಸಾವಿರದ ಒಂಬೈನೂರ ಹನ್ನೊಂದರಂದು ಮೋಟೆಬೆನ್ನೂರಲ್ಲಿ ಜನಿಸಿದನು. ಇವನು ಮೈಲಾರ ಮಹಾದೇವ ಜೂನ್ ಎಂಟನೇ ತಾರೀಕು ಸಾವಿರದ ಒಂಬೈನೂರ ಹನ್ನೊಂದರಂದು ಮೋಟೆಬೆನ್ನೂರಲ್ಲಿ ಜನನ ಮಾಡ್ತಾನೆ, ಜನನ ಆಗುತ್ತೆ. ತಂದೆ ಮಾರ್ತಾಂಡಪ್ಪ, ಮಹಾದೇವನ ತಾಯಿ ಬಸಮ್ಮ ದೇಶಪ್ರೇಮಿ. ಅವರ ತಂದೆ ಮಾರ್ತಾಂಡಪ್ಪ ಮತ್ತು ತಾಯಿ ಬಸಮ್ಮ ಅವರು ದೇಶಕ್ಕಾಗಿ ಅಂದರೆ ದೇಶನ ತುಂಬ ಇಷ್ಟಪಡ್ತಾ ಇರ್ತಾರೆ. ನಾವು ಯಾವಾಗಲೂ ಸ್ವತಂತ್ರ ಆಗಬೇಕು ಅಂತ ಅಂದ್ಕೊಳ್ತಾನೆ ಇರ್ತಾರೆ. ಆ ಹೊತ್ತಿಗೆ ಬ್ರಿಟಿಷರ ವಿರುದ್ಧ ಹೋರಾಡಿದ್ದ ಆ ತಾಯಿ ಜೈಲು ವಾಸವನ್ನು ಅನುಭವಿಸಿದರು. ನೋಡೋದಾಗಲೇ ಅವ್ರ ತಾಯಿ ಬ್ರಿಟಿಷರ ವಿರುದ್ಧ ಹೋರಾಡಿರ್ತಾರೆ, ಅದಕ್ಕಾಗಿ ಜೈಲಿಗೂ ಸಹ ಹೋಗಿ ಬಂದಿರ್ತಾರೆ. ಆ ತಾಯಿಗೆ ತಕ್ಕ ಮಗ ಮಹಾದೇವ. ಈಗ ತಾಯಿಯೇ ಆ ತಾಯಿಗೆ ತಕ್ಕ ಮಗ ಅಂದರೆ ಇವನು ದೇಶ ಪ್ರೇಮ ಪ್ರತಿಯೊಂದು ರಕ್ತದ ಕಣಕಣದಲ್ಲೂ ಹರಿತಾ ಇರುತ್ತೆ ಇವನಿಗೆ. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮೋಟೆಬೆನ್ನೂರಿನಲ್ಲಿ ಮುಗಿಸಿದನು. ಪ್ರಾಥಮಿಕ ಅಂದರೆ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕನೂ ಅಲ್ಲೇ ಇಲ್ಲಿ ಮೋಟೆಬೆನ್ನೂರಲ್ಲಿ ಮುಗಿಸ್ತಾನೆ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹತ್ತಿರವಿದ್ದ ಹಂಸಬಾವಿಯ ಶಾಲೆಗೆ ಹೋದರು. ಮೋಟೆಬೆನ್ನೂರಲ್ಲಿ ಎಷ್ಟನೇ ತಾರೀ ಕ್ಲಾಸ್ ತನಕ ಇತ್ತು ಅಲ್ಲಿ ತನಕ ಓದ್ಬಿಟ್ಟು ಮುಂದೆ ಅವನ ವಿದ್ಯಾಭ್ಯಾಸಕ್ಕೆ ಹಂಸಬಾವಿಗೆ ಹೋಗ್ತಾನೆ. ಆದರೆ ಅವರಿಗೆ ಓದು ರುಚಿಸಲಿಲ್ಲ. ಆದರೆ ಅವನಿಗೆ ಓದಿನ ಬಗ್ಗೆ ಆಸಕ್ತಿನೇ ಇಲ್ಲ. ಯಾವ ಕಡೆ ಆಸಕ್ತಿ ಇತ್ತು ನೋಡೋಣ. ಸ್ವದೇಶಿ ಬಟ್ಟೆಗಳ ವಿಚಾರ ಯಾವಾಗಲೂ ಮನಸ್ಸಿನಲ್ಲಿ ಗುಣಗುಡುತ್ತಿತ್ತು. ಆ ಆ ಭಾಷಣ ಕೇಳಿದ್ನಲ್ಲ, ಸ್ವದೇಶಿ ಬಟ್ಟೆಗಳನ್ನೇ ನಾವು ಉಡಬೇಕು ಅನ್ನೋದನ್ನು ಅದೇ ಯಾವಾಗಲೂ ಅವನ ಮನಸ್ಸಲ್ಲಿ ಬರ್ತಾ ಇರುತ್ತೆ. ಹೌದು, ಅದ್ರ ಬಗ್ಗೆನೇ ಚಿಂತನೆ ಮಾಡ್ತಾನೆ ಇರ್ತಾನೆ. ಮಹಾತ್ಮ ಗಾಂಧೀಜಿ ಖಾದಿ ಬಟ್ಟೆಯ ಬಗೆಗೆ ಒಲವು ಹೊಂದಿದ್ದು ಎಲ್ಲ ಕಡೆಯಲ್ಲೂ ಆ ವಿಚಾರ ಪ್ರಚಾರ ಮಾಡುತ್ತಿದ್ದರು. ಆಗ ಮಹಾತ್ಮ ಗಾಂಧಿ ಖಾದಿ ಬಟ್ಟೆ ಬಗ್ಗೆ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇರ್ತಾರೆ, ನಾವೇ ಚರಕದಿಂದ ನೂತಿದ್ದನ್ನು ಬಳಸಬೇಕು ಅಂತೇಳಿ. ಅದು ಇವನ ಕಡೆ ಸದಾ ಎಳಿತಾನೆ ಇರುತ್ತೆ. ಬಾಲಕ ಮಹಾದೇವರಿಗೆ ಖಾದಿ ಬಟ್ಟೆಯನ್ನು ಕುರಿತು ಪ್ರಚಾರ ಮಾಡಬೇಕೆಂಬ ಆಸೆ ಹೆಚ್ಚಾಯಿತು. ಅವಾಗ ಅವ್ರಿಗೆ ಅನಿಸುತ್ತೆ, ಹೌದು, ನಾನು ಖಾದಿ ಬಟ್ಟೆ ಬಗ್ಗೆ ಎಲ್ಲರಿಗೂ ಪ್ರಚಾರ ಮಾಡಬೇಕು, ಎಲ್ಲರಿಗೂ ತಿಳಿಸ್ಬೇಕು, ಎಲ್ಲರೂ ಆಂಗ್ಲ ಬಟ್ಟೆಯನ್ನು ಬಿಟ್ಟು ವಿದೇಶಿ ಬಟ್ಟೆಯನ್ನು ಬಿಟ್ಟು ನಮ್ಮ ಈ ಖಾದಿ ಬಟ್ಟೆನೇ ತೊಡಂಗೆ ಮಾಡಬೇಕು ಅನ್ನೋದು ಅವನ ಆಸೆ ಆಗ್ತಾನೆ ಬೆಳಿತಾನೇ ಹೋಗುತ್ತೆ. ಮಹಾದೇವರವರಿಗೆ ಹನ್ನೆರಡು ಹದಿಮೂರರ ಹರೆಯ. ವಿಜಯಪುರ ಜಿಲ್ಲೆಯ ಕಲಾದಗಿ ಎಂಬ ಒಂದು ಗ್ರಾಮವಿದೆ. ಅಲ್ಲಿ ಆ ಕಾಲದಲ್ಲಿ ಖಾದಿ ಬಟ್ಟೆಗಳನ್ನು ತಯಾರು ಮಾಡುತ್ತಿದ್ದರು. ಅವಾಗ ಯಾವಾಗ ಮಹಾದೇವರಿಗೆ ಹತ್ತು ಅಥವಾ ಹದ್ ಹನ್ನೆರಡು ಅಥವಾ ಹದಿಮೂರು ವರ್ಷ ಇರ್ಬೋದು. ಆವಾಗ ವಿಜಯಪುರ ಜಿಲ್ಲೆಯ ಕಲಾದಗಿ ಅನ್ನೋ ಒಂದು ಸ್ಥಳದಲ್ಲಿ ಬಟ್ಟೆಗಳನ್ನು ಅಂದರೆ ಖಾದಿ ಬಟ್ಟೆಗಳನ್ನು ತಯಾರು ಮಾಡ್ತಾ ಇರ್ತಾರೆ. ಮಹಾದೇವರು ಅಲ್ಲಿಗೆ ಹೋದರು. ಅವರಿಗೆ ಯಾವಾಗಲೂ ಮನಸ್ಸಲ್ಲಿ ಅದೇ ಕೊರಿತಿರುತ್ತಾರಲ್ಲ, ಖಾದಿ ಬಟ್ಟೆ ಬಗ್ಗೆ ಪ್ರಚಾರ ಮಾಡಬೇಕು, ಅದನ್ನೇ ಉಡಬೇಕು ಅಂತ ಅವನ ವಿಷಯ ತಿಳ್ಕೊಂಡು ಕಲಾದಿಗೆ ಹೋಗ್ತಾನೆ ಹುಡುಗ. ಅಲ್ಲಿ ಖಾದಿಯನ್ನು ತಯಾರಿಸುವುದು ಹೇಗೆ ಎಂದು ತಿಳಿದುಕೊಂಡರು. ಅಲ್ಲಿ ಹೋಗಿ ಖಾದಿ ಬಟ್ಟೆ ಹೆಂಗೆ ತಯಾರು ಮಾಡೋದು ಅನ್ನೋದನ್ನೆಲ್ಲ ಕೂಲಂಕುಷವಾಗಿ ತಿಳ್ಕೊಂಡು ಬರ್ತಾರೆ. ಖಾದಿಯನ್ನು ಹೊತ್ತು ಊರೂರು ತಿರುಗಿ ಮಾರಾಟ ಮಾಡಿದರು. ಅವ್ರೇನು ಮಾಡ್ತಾರೆ, ಖಾದಿ ಬಟ್ಟೆನ ಪ್ರಚಾರ ಮಾಡಬೇಕು, ಅದನ್ನು ಎಲ್ಲರೂ ಉಡಂಗೆ ಮಾಡಬೇಕು ಅಂತೇಳಿ ತಾವೇ ಅದನ್ನು ಹೊತ್ಕೊಂಡು ಊರೂರಿಗೆ ಹೋಗಿ ತಿರುಗಿ ತಿರುಗಿ ಪ್ರತಿಯೊಂದು ಹಳ್ಳಿಗೆ ಮನೆ ಮುಂದೆ ಹೋಗಿ ಆ ಖಾದಿ ಬಟ್ಟೆನ ಮಾರಾಟ ಮಾಡ್ತಾರೆ. ಖಾದಿ ಬಳಕೆಯನ್ನು ಕುರಿತು ಪ್ರಚಾರವನ್ನು ನಡೆಸಿದರು. ಎಲ್ಲರಿಗೂ ತಿಳಿ ಹೇಳ್ತಾರೆ, ಖಾದಿನೇ ಬಳಸ್ರಿ, ಖಾದಿನೇ ಉಡ್ರಿ ಅಂತ ಹೇಳಿ. ಮಹಾದೇವ ಅವರಿಗೆ ಸಬರಮತಿ ಆಶ್ರಮದಿಂದ ಕರೆ ಬಂದಿತು. ಈಗ ಮಹಾದೇವ ಅವರು ಸ್ವಾತಂತ್ರ್ಯ ಸಲುವಾಗಿ ಹೋರಾಡ್ತಿದ್ದಾರೆ ಅನ್ನೋದೆಲ್ಲ ಗೊತ್ತಾಗಿರುತ್ತಲ್ಲ, ಇವಾಗ ಸಬರಮತಿ ಆಶ್ರಮದಿಂದ ಅವರಿಗೆ ಕರೆ ಬರುತ್ತೆ. ಮಹಾದೇವ ಅಲ್ಲಿಗೆ ಹೋದರು. ಅವರು ಹೇಳ್ಕಳಿಸಿದ ತಕ್ಷಣ ಅವರು ಅಲ್ಲಿ ಹೋಗ್ತಾರೆ. ಆ ವೇಳೆಗೆ ಪ್ರಸಿದ್ಧ ದಂಡಿ ಸತ್ಯಾಗ್ರಹ ನಡೆಯುತ್ತಿತ್ತು. ಅಲ್ಲಿ ದಂಡಿ ಸತ್ಯಾಗ್ರಹ ನಡೀತಾ ಇತ್ತು. ಗಾಂಧಿಯವರೊಡನೆ ದಾಂಡಿ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದರು. ಅವಾಗ ಗಾಂಧಿ ಜೊತೆ ತಾವು ಸೇರಿಕೊಂಡು ದಾಂಡಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುತ್ತಾರೆ. ದಂಡಿಯ ಸತ್ಯಾಗ್ರಹದಲ್ಲಿ ಭಾಗವಹಿಸಿದವರಿಗೆ ಸೆರೆಮನೆ ವಾಸದ ಶಿಕ್ಷೆಯಾಯಿತು. ಏನು ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು ಅವರೆಲ್ಲರಿಗೂ ಸೆರೆಮನೆ ಅಂದರೆ ಬ್ರಿಟಿಷ್ ಆಡಳಿತದವರು ಎಲ್ಲರಿಗೂ ಜೈಲಿಗೆ ಹಾಕ್ಬಿಡ್ತಾರೆ. ಮಹಾದೇವ ಆರು ತಿಂಗಳು ಸೆರೆಮನೆಯಲ್ಲಿ ಕಳೆದರು. ಅಲ್ಲಿ ಅವ್ರೇನು ಮಾಡ್ತಾರೆ, ಆರು ತಿಂಗಳು ಸೆರೆಮನೆಯಲ್ಲಿ ಇರಬೇಕಾಗುತ್ತೆ. ಈಗ ದಾಂಡಿ ಸತ್ಯಾಗ್ರಹ ಅಂತಂದರೆ ಸಾವಿರದ ಒಂಬೈನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು ಗಾಂಧೀಜಿಯವರು ತಮ್ಮ ಸುಪ್ರಸಿದ್ಧ ಉಪ್ಪಿನ ಸತ್ಯಾಗ್ರಹವನ್ನು ಆಚ ಆರಂಭಿಸಿದರು. ಅವಾಗ ಉಪ್ಪಿನ ಸತ್ಯಾಗ್ರಹ, ದಾಂಡಿ ಸತ್ಯಾಗ್ರಹ ಅಂದರೆ ಅದನ್ನು ಆಚರಿಸ್ತಿರ್ತಾರೆ, ಅದರಲ್ಲಿ ಇವರು ಪಾಲ್ಗೊಳ್ತಾರೆ.
ಎಪ್ಪತ್ತೆಂಟು ಮಂದಿ ಅನುಯಾಯಿಗಳೊಂದಿಗೆ ಗಾಂಧೀಜಿಯವರು ಅಹಮದಾಬಾದ್ನಿಂದ ಇನ್ನೂರ ನಲವತ್ತು ಮೈಲಿ ದೂರದಲ್ಲಿ ಸಮುದ್ರ ದಂಡೆಯಲ್ಲಿರುವ ದಂಡಿಗೆ ಹೊರಟರು. ಇವರೇನು ಮಾಡ್ತಾರೆ, ಎಪ್ಪತ್ನಾಲ್ಕು ಜನಗಳ ಜೊತೆಗೆ ಇನ್ನೂರ ನಲವತ್ತು ಮೈಲಿ ದೂರ ದಾಂಡಿ ಸತ್ಯಾಗ್ರಹನ ಮುಂದುವರಿಸ್ತಾರೆ. ಅಂದರೆ ಅಲ್ಲಿಂದ ಅಲ್ಲಿಗೆ ತಮ್ಮ ಪಾದಯಾತ್ರೆ ಮೂಲಕ ದಾಂಡಿ ಸತ್ಯಾಗ್ರಹವನ್ನು ಮಾಡ್ತಾರೆ. ಇದರ ಫಲವಾಗಿ ಏನಾಯಿತು, ಉಪ್ಪಿನ ತಯಾರಿಕೆಯಲ್ಲಿ ಸರ್ಕಾರ ಹೊಂದಿದ್ದ ಗಾಂಧೀಜಿಯವರೊಂದಿಗೆ ಸರ್ಕಾರ ಹೊಂದಿದ್ದ ಏಕಸ್ವಾಮ್ಯವನ್ನು ವಿರೋಧಿಸಿ ಕಾನೂನು ಭಂಗ ಮಾಡುವುದು ಅವರ ಉದ್ದೇಶ. ಏನಂದರೆ ಉಪ್ಪಿನ ತಯಾರಿಕೆಯಲ್ಲಿ ಸರ್ಕಾರ ಏಕಸಾಮ್ಯತೆ ಮೆರಿತಾ ಇರುತ್ತೆ, ಅದನ್ನು ಮುರಿಬೇಕು, ನಮಗೆ ಅದರ ಬಗ್ಗೆ ನಮಗೂ ಸ್ವತಂತ್ರ ಸಿಗಬೇಕು, ನಾವೇ ತಯಾರಿಸಬೇಕು ಅನ್ನೋದು ಈ ಸತ್ಯಾಗ್ರಹದ ಆಶಯ ಆಗಿತ್ತು. ಅದೇ ಥರ ಅವರಿಗೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಜಯನೂ ಸಿಕ್ತು. ದಾಂಡಿ ಯಾತ್ರೆ ಮುಗಿದು ಮಹಾದೇವ ಹುಟ್ಟೂರಿಗೆ ವಾಪಸ್ಸು ಬಂದರು. ದಾಂಡಿ ಯಾತ್ರೆ ಮುಗೀತು, ಆಮೇಲಿಂದ ಸ ಆರು ತಿಂಗಳ ಸೆರೆಮನೆ ವಾಸನ ಮುಗಿಸಿ ಮತ್ತೆ ತಾವು ಹುಟ್ಟಿದಂಥ ಸ್ಥಳಕ್ಕೆ ವಾಪಸ್ ಬರ್ತಾರೆ. ಆ ಹೊತ್ತಿಗಾಗಲೇ ದಾಂಡಿ ಯಾತ್ರೆಯಲ್ಲಿ ಭಾಗವಹಿಸಿದ್ದ ಕರ್ನಾಟಕದ ಸ್ವಾತಂತ್ರ್ಯ ಸೇನಾನಿ ಎಂಬುದಾಗಿ ಅವರಿಗೆ ಹೆಸರು ಬಂದಿತ್ತು. ಅವರಿಗೆ ಅವರು ದಾಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸೋದಕ್ಕೆ, ಕರ್ನಾಟಕದಿಂದ ಅವರು ಪ್ರತಿನಿಧಿಸೋದಕ್ಕೆ ಅವರಿಗೆ ಕ ಸ್ವಾತಂತ್ರ್ಯ ಸೇನಾನಿ ಅಂತ ಕರ್ನಾಟಕದಲ್ಲಿ ಅವರಿಗೆ ಹೆಸರನ್ನು ಕೊಟ್ಟಿರ್ತಾರೆ. ಊರಿನಲ್ಲಿ ಮಹಾದೇವ ಅವರಿಗೆ ಅದ್ಧೂರಿಯ ಸ್ವಾಗತ ಸಿಕ್ಕಿತು. ಸ್ವಾತಂತ್ರ್ಯಕ್ಕೆ ಹೋರಾಡುತ್ತಂದ ಮಹಾನ್ ವ್ಯಕ್ತಿಯವರು ಅಂತೇಳಿ ಅವರು ಊರಿಗೆ ಬಂದಾಗ ಅದ್ಧೂರಿಯಾಗಿ ಅಂದರೆ ಎಲ್ಲರೂ ಅವರನ್ನು ಬರಮಾಡ್ಕೊಳ್ತಾರೆ. ಮಹಾದೇವ ತಮ್ಮ ಹೆಂಡತಿ ಸಿದ್ದಮ್ಮ ಅವರನ್ನು ಸಿದ್ದಮತಿ ಎಂದು ಕರೆಯುತ್ತಿದ್ದರು. ಮಹಾದೇವ ಅವರ ಹೆಂಡತಿ ಸಿದ್ದಮ್ಮ ಅಂತ ಅವ್ರು ಯಾವಾಗಲೂ ಅವಳನ್ನ ಸಿದ್ದಮತಿ ಅಂತಾನೆ ಕರಿತಾ ಇರ್ತಾರೆ. ಸಬರಮತಿಯ ಸುಖವಾಸ ತನಗಷ್ಟೇ ಅಲ್ಲದೆ ಹೆಂಡತಿಗೂ ಆಗಬೇಕೆಂಬುದು ಅವರನ್ನು ಸಬರಮತಿಗೆ ಕರೆದುಕೊಂಡು ಹೋದರು. ಅವರಿಗೆ ಅನಿಸುತ್ತೆ, ನಾನೊಬ್ಬನೇ ಸಬರಮತಿಗೆ ಹೋಗಿ ತಾನು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರೆ ಸಾಲದು, ತನ್ನ ಹೆಂಡತಿನೂ ಕೆಲಸ ಮಾಡಬೇಕು ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಿದ್ದಮ್ಮ ಬ್ರಿಟಿಷ್ ಸರ್ಕಾರಕ್ಕೆ ಅಸಹಕಾರ ನೀಡುವ ಚಳುವಳಿಯಲ್ಲಿ ಭಾಗವಹಿಸಿ ಜೈಲು ಸೇರಿದರು. ಅಲ್ಲಿ ಅಸಹಕಾರ ಚಳುವಳಿ ಅಂದರೆ, ಸಹಕಾರ ಅಂದರೆ ಎಲ್ಲರ ಜೊತೆ ನಾವು ಅದನ್ನು ಅನುಸರಿಸ್ಕೊಂಡು ಹೋಗೋದು. ಅಸಹಕಾರ ಅಂದರೆ ಬಿಟ್ಟು ಇಲ್ಲ, ಇದು ನೀವು ಮಾಡ್ತಾ ಸರಿ ಇಲ್ಲ ಅಂತ. ಅಂದರೆ ಬ್ರಿಟಿಷ್ ಸರ್ಕಾರದವರು ಯಾವುದೇ ಒಂದು ಕಾನೂನನ್ನು ನಡೆದ್ರು ಅದನ್ನು ನಾವು ಅದನ್ನು ಮಾಡೋದಿಲ್ಲ, ನಮಗಿದು ಸರಿ ಇಲ್ಲ, ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಅವರು ಚಳುವಳಿನ ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ಸಿದ್ದಮ್ಮನು ಭಾಗವಹಿಸ್ತಾಳೆ. ಊರಿಗೆ ಬಂದಿದ್ದ ಮಹಾದೇವ ಇಲ್ಲಿ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿ ಜೈಲು ಸೇರಿದರು. ಇಲ್ಲೇನು ಮಾಡ್ತಾರೆ, ಇಲ್ಲಿ ಊರಿಗೆ ಬಂದಿರ್ತಾರಲ್ಲ, ಅಲ್ಲೂ ಸಹ ಮಹಾದೇವ ಅವರು ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸ್ತಾರೆ, ಮತ್ತೆ ಜೈಲು ಸೇರ್ತಾರೆ. ಹಿಂಡಲಗ ಜೈಲಿನಲ್ಲಿದ್ದಾಗ ಗಾಂಧೀಜಿಯವರು ಅಲ್ಲಿಗೆ ಭೇಟಿ ನೀಡಿ ಮಹಾದೇವನನ್ನು ಕೊಂಡು ಅವರು ಪ್ರೋತ್ಸಾಹಿಸಿದರು. ಈಗ ಇವರು ಜೈಲಿನಲ್ಲಿದ್ದಾಗ ಇಲ್ಲಿ ಹಿಂಡಲಗ ಜೈಲಿನಲ್ಲಿರ್ತಾರೆ. ಅವಾಗ ಗಾಂಧೀಜಿಯವರು ತಾವೇ ಸ್ವತಃ ಬಂದು ಅವರನ್ನು ಭೇಟಿ ಮಾಡಿ, ನೀನು ಚೆನ್ನಾಗಿ ಅಂದರೆ ಸ್ವಾತಂತ್ರ್ಯಕ್ಕೆ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾನೆ, ಇದೇ ಥರ ಮುಂದುವರಿಸು ಅಂತೇಳಿ ಅವರಿಗೆ ಪ್ರೋತ್ಸಾಹ ಕೊಡ್ತಾರೆ. ಮಹಾದೇವರಿಗೆ ಜೈಲಿನಿಂದ ಬಿಡುಗಡೆಯಾಯಿತು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅವರು ಜೈಲಿನಿಂದ ಬಿಡುಗಡೆ ಮಾಡ್ತಾರೆ ಅವರನ್ನು. ಹಲವಾರು ಬಾರಿ ಜೈಲಿಗೆ ಹೋಗಿದ್ದರಿಂದ ದೇಹದ ಆರೋಗ್ಯದ ಬಗೆಗೆ ಅವರಿಗೆ ಕಾಳಜಿ ಉಂಟಾಯಿತು.
ಜೈಲಿನಲ್ಲಿ ವಾಸ ಬಹಳ ಸಲ ಹೋಗಿ ಬಂದು ಹೋಗಿ ಬಂದು ಅವ್ರಿಗೇನಾಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೆ ನಾ ಆರೋಗ್ಯ ಸರಿ ಮಾಡ್ಕೋಬೇಕು ಅನ್ನೋದ್ರ ಕಡೆ ಅವರು ಗಮನ ಕೊಡ್ತಾರೆ. ಶಿಸ್ತುಬದ್ಧವಾದ ವ್ಯಾಯಾಮವನ್ನು ಕಲಿಯಬೇಕೆನಿಸಿತು. ಅದಕ್ಕಾಗಿ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ವ್ಯಾಯಾಮ ಚೆನ್ನಾಗಿರಬೇಕು, ಊಟ ಚೆನ್ನಾಗಿರಬೇಕು. ಅದಕ್ಕೆ ಪ್ರಥಮವಾಗಿ ವ್ಯಾಯಾಮ ಕಲಿಬೇಕು ಅಂತ ಅವ್ರಿಗೆ ಅನಿಸುತ್ತೆ. ವ್ಯಾಯಾಮವನ್ನು ಕಲಿತರು. ವ್ಯಾಯಾಮ ಕಲಿಯುವಾಗಲೇ ಔಷಧ ಶಾಸ್ತ್ರವನ್ನು ಅಭ್ಯಾಸ ಮಾಡಿದರು. ವ್ಯಾಯಾಮ ಕಲಿತಾ ಕಲಿತಾ ಔಷಧಗಳನ್ನು ಕೊಡೋದು ಅಂದರೆ ಗಿಡಮೂಲಿಕೆ ಔಷಧಗಳನ್ನು ಕೊಡೋದು ಅಭ್ಯಾಸ ಮಾಡ್ಕೋತಾರೆ. ಹಳ್ಳಿಗರ ಸೇವೆ ಮಾಡುವ ಉದ್ದೇಶದಿಂದ ಒಂದು ಸೇವಾಶ್ರಮವನ್ನು ಆರಂಭಿಸಿದರು. ನೋಡ್ರಿ, ಅದ್ರ ತಾನಷ್ಟೇ ಆರೋಗ್ಯ ಸರಿ ಮಾಡ್ಕೊಳ್ಳಿಲ್ಲ, ಇಡೀ ಹಳ್ಳಿಯವರು ಚೆನ್ನಾಗಿರಬೇಕು, ಅವರಿಗೂ ಔಷಧೋಪಚಾರ ಮಾಡಬೇಕು ಅಂತೇಳಿ ಒಂದು ಸೇವಾ ಆಶ್ರಮವನ್ನೇ ಪ್ರಾರಂಭ ಮಾಡ್ತಾರೆ. ಗಂಡ ಹೆಂಡತಿ ಇಬ್ಬರು ಸೇವಾಶ್ರಮದ ಸಂಚಾಲಕರಾಗಿ ಚರಕದಿಂದ ನೂಲು ತೆಗೆಯುವುದು, ಪ್ರಕೃತಿ ಚಿಕಿತ್ಸೆ, ವ್ಯಾಯಾಮ ಮುಂತಾದವುಗಳನ್ನು ಹಳ್ಳಿಯ ಜನರಿಗೆ ಅಭ್ಯಾಸ ಮಾಡಿಸಿದರು. ಗಂಡ ಹೆಂಡತಿ ಇಬ್ಬರೂ ಸಹ ಆಶ್ರಮದ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಾರೆ. ಮತ್ತು ಚರಕದಿಂದ ನೂಲು ತೆಗೆಯೋದು, ಮತ್ತು ಪ್ರಕೃತಿ ಚಿಕಿತ್ಸೆ ಅಂದರೆ ನಾವು ಏನು ಪ್ರಕೃತಿಯಲ್ಲಿ ಸಿಗತಕ್ಕಂಥ ಗಿಡಮೂಲಿಕೆಗಳನ್ನು ಮಾಡೋದು, ಮತ್ತು ಪ್ರಕೃತಿಗೆ ನಾವು ನನ್ನ ಮೈ ಒಡ್ಡೋದು, ಅದರ ಮುಖಾಂತರ ಎಷ್ಟೋ ಕಾಯಿಲೆಗಳನ್ನು ವಾಸ ಮಾಡು ವಾಸಿ ಮಾಡ್ಬೋದು. ಅದಕ್ಕೆ ಅವರು ಚಿಕಿತ್ಸೆ ಪ್ರಾರಂಭ ಮಾಡ್ತಾರೆ. ಮತ್ತು ವ್ಯಾಯಾಮನೂ ಹೇಳ್ಕೊಡ್ತಾ ಇರ್ತಾರೆ. ಎಲ್ಲ ಜನರಿಗೂ ಇದರ ಉಪಯೋಗ ಪ ಕೊಡ್ತಾ ಇರ್ತಾರೆ. ಸೇವಾಶ್ರಮದಲ್ಲಿ ತಯಾರಾಗುತ್ತಿದ್ದ ಖಾದಿಯನ್ನು ಊರೂರಿಗೆ ಕೊಂಡು ಹೋಗಿ ಅವರ ಸೇವಾಶ್ರಮದಲ್ಲಿ ಖಾದಿ ಬಟ್ಟೆಯನ್ನು ತಯಾರು ಮಾಡಿ ಊರಿಗೋಗಿ ಮಾರಾಟ ಸಹ ಮಾಡ್ತಾಯಿದ್ರು. ಮಹಾದೇವನ ಖಾದಿ ಎಂದು ಇದು ಪ್ರಸಿದ್ಧವಾಯಿತು. ಇದು ಏನಂತ ಪ್ರಸಿದ್ಧಿ ಪಡೀತು? ಮಹಾದೇವ ಅವರು ಪ್ರಾರಂಭ ಮಾಡಿದ್ದಲ್ಲ, ಅದಕ್ಕೆ ಮಹಾದೇವನ ಖಾದಿ ಅಂತಲೇ ಎಲ್ಲರೂ ಕರಿತಾ ಇದ್ರು. ಇದರ ಜೊತೆಯಲ್ಲಿ ಪತಿ ಪತ್ನಿಯರ ಸ್ವಾತಂತ್ರ್ಯದ ತುಡಿತ ಹೋರಾಟ ಜನಪ್ರಿಯವಾಯಿತು. ಇಬ್ಬರು ಗಂಡ ಹೆಂಡತಿ ಇಬ್ಬರು ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಹೋರಾಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬರ ಗಮನಕ್ಕೂ ಬಂತು. ಊರಿನ ಜನರು ಇವರ ಗುಣಗಾನ ಮಾಡಿದರು. ಎಲ್ಲ ಜನರು ಇವರ ಗುಣಗಾನ ಅಂದರೆ ಅವರು ಹಾಡಿನ ಮುಖಾಂತರ ಮಾಡ್ತಾರೆ. ನೋಡೋಣ ಏನಂತ. ಚಿಕ್ಕ ವಯಸ್ಸಿದ್ರು ಒಳ್ಳೆ ಚೊಕ್ಕ ಮಾತನಾಡ್ತಾನ, ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಾಂಗ, ನಕ್ಕರೊಂದು ಚಂದ ಅವನು, ನುಡಿ ನುಡಿದರೊಂದು ಚಂದ ನಮಗೆ ಸಿಕ್ಕೋದಿಲ್ಲೋ ಎಂಥ ಚೊಕ್ಕ ಬಂಗಾರದಂತವ. ನೋಡಿ, ಅವನ ಬಗ್ಗೆ ಏನು ಹೇಳ್ತಾರೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಚೊಕ್ಕ ಮಾತಾಡ್ರೆ ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಸ್ವಾತಂತ್ರ್ಯದ ಬಗ್ಗೆ ಅವ್ರಿಗೆ ಒಳ್ಳೆ ಗುಣ ಅಂದರೆ ಅವ್ರ ಬಗ್ಗೆ ಭಾವನೆ ಬರಬೇಕು, ನಾವು ಸ್ವತಂತ್ರ ಥರ ಜೊತೆ ಹೋರಾಡಬೇಕು ಅನ್ನೋದು ಆ ಥರ ಮಾತಾಡ್ತಾ ಇರ್ತಾನೆ. ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂಗೆ ಅಂದರೆ ಪಕ್ಷಿ ತನ್ನ ಮರಿಗೆ ಹತ್ರ ಇಟ್ಕೊಂಡು ಮುದ್ದು ಮಾಡಿ ತನ್ನ ಬೆಳೆಸುತ್ತೆ, ಅದೇ ಥರ ಎಲ್ಲರನ್ನೂ ಇವ್ರು ನೋಡ್ಕೋತಾ ಇರ್ತಾನೆ. ನಕ್ಕರೊಂದು ಚಂದ ಅವನು, ನಕ್ಕರೆ ತುಂಬ ಚೆನ್ನಾಗಿ ಕಾಣ್ತಾರಂತೆ. ನುಡಿದರೊಂದು ಚಂದ ನಮಗೆ ಅಂದರೆ ಅವ್ರು ಮಾತಾಡಿದರೆ ಸಾಕಪ್ಪ ಅಂತ ಜನ ಕಾಯ್ತಾ ಇರ್ತಾರೆ. ಸಿಕ್ಕದಲ್ಲೋ ಎಂಥ ಚೊಕ್ಕ ಬಂಗಾರದಂಥವ ಅಂದರೆ ಚೊಕ್ಕ ಬಂಗಾರ ಅಂದರೆ ಅಪ್ಪಟ ಬಂಗಾರದಂಥ ಎಂಥ ಮಂದಿ ಸಿಗೋದಿಲ್ಲ ಅಂತ ಅವನ ಬಗ್ಗೆ ಹಾಡು ಕಟ್ಟಿ ಮಾತಾಡ್ತಾ ಇರ್ತಾರೆ. ಸ್ವಾತಂತ್ರ್ಯ ಹೋರಾಟ ದಿನ ದಿನ ಬೆಳೆಯುತ್ತಾ ಹೋಯಿತು. ಪ್ರತಿದಿನ ಸ್ವಾತಂತ್ರ್ಯ ಹೋರಾಟ ಹೆಚ್ಚಿಗೆ ಆಗ್ತಾನೆ ಹೋಯಿತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆ ಮಾಡಿದರು. ಈಗ ಅವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಒಂದು ಘೋಷಣೆ ಚಳುವಳಿ ಮಾಡ್ತಾರೆ. ದೇಶದೆಲ್ಲೆಡೆ ಗಾಂಧೀಜಿಯವರ ಘೋಷಣೆ ಭಾರತೀಯರ ಬೆಂಬಲ ದೊರೆಯಿತು. ಏನು ಘೋಷಣೆ ಭಾರತ ಬಿಟ್ಟು ತೊಲಗಿ ಅಂತ ಎಲ್ಲ ದೇಶದ ಅಂದರೆ ದೇಶದ ಎಲ್ಲ ನಾಗರಿಕರು ಅವರಿಗೆ ಬೆಂಬಲವಾಗಿ ನಿಲ್ತಾರೆ. ದಕ್ಷಿಣ ಭಾಗದ ಈ ಚಳುವಳಿಗೆ ಮೈಲಾರ ಮಹಾದೇವ ನೇತೃತ್ವ ವಹಿಸಿದವರು. ಈ ದಕ್ಷಿಣ ಭಾರತದಲ್ಲಿ ಇದರ ಮುಂದಾಳತ್ವ ಈ ಮಹಾ ಮೈಲಾರ ಮಹಾದೇವ ಅವರು ವಹಿಸ್ತಾರೆ. ಹಳ್ಳಿ ಹಳ್ಳಿಗಳಲ್ಲಿ ತಿರುಗಿ ಗಾಂಧೀಜಿಯವರ ಘೋಷಣೆಯನ್ನು ಪ್ರಚಾರ ಮಾಡಿದರು. ಪ್ರತಿಯೊಂದು ಹಳ್ಳಿಗೂ ಹೋಗ್ಬಿಟ್ಟು ಭಾರತ ಬ್ರಿಟಿಷರೇ ತುಟ್ಟಿ ಬಿಟ್ಟು ತೊಲಗಿ ಅನ್ನೋದನ್ನು ಪ್ರಚಾರ ಮಾಡ್ತಾ ಇರ್ತಾರೆ ಈ ಮಹಾದೇವ ಅವರು. ಅವರ ಮಾತುಗಳು ದೇಶಭಕ್ತಿಯನ್ನು ಬಡಿದೆಬ್ಬಿಸಿದವು. ಎಲ್ಲರಿಗೂ ದೇಶಭಕ್ತಿಯನ್ನು ಬಡಿದೆಬ್ಬಿಸ್ತಂದ್ರೆ ಹೌದಲ್ಲ ಅಂತ ಅನಿಸುತ್ತೆ ಎಲ್ಲರಿಗೂ. ಬ್ರಿಟಿಷರು ಭಾರತ ಬಿಟ್ಟು ತೊಲಗಬೇಕಾದರೆ ಅವರು ನಡೆಸುತ್ತಿರುವ ಆಡಳಿತಕ್ಕೆ ಧಕ್ಕೆ ಉಂಟು ಮಾಡಿ ಅವರಿಗೆ ಆಡಳಿತ ನಡೆಸಲು ಸಾಧ್ಯವಿಲ್ಲ ಎನಿಸಬೇಕಿತ್ತು. ಈಗ ಬ್ರಿಟಿಷರು ಸರಾಗವಾಗಿ ಆಡಳಿತ ಮಾಡ್ತಾ ಇರ್ತಾರೆ. ಇವರು ಭಾರತ ಬಿಟ್ಟು ತೊಲಗಬೇಕು ಅಂದರೆ ಅವರ ಆಡಳಿತ ನಡೀದೇ ಇದ್ದಂಗೆ ನೋಡ್ಕೋಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಮಹಾದೇವ ತಮ್ಮ ಸಂಗಡಿಗರೊಂದಿಗೆ ಇಂಥ ಸಾಹಸಕ್ಕೆ ಅಣಿಯಾದರು. ಅದಕ್ಕೆ ಇದನ್ನು ನಾವು ಸಾಧ್ಯ ಮಾಡಬೇಕು ಅಂದರೆ ಅವರಿಗೆ ಆಡಳಿತ ನಡೆಸೋಕ್ಕೆ ಬಿಡಬಾರ್ದು ಅಂತೇಳಿ ಅದಕ್ಕೆ ಏನು ಮಾಡ್ತಾರೆ ಅದನ್ನು ನೋಡೋಣ. ರೈಲು ಓಡಾಟದ ಮೇಲೆ ಇವರು ಗುಮಾನಿ ಇಟ್ಟರು. ಅಂದರೆ ರೈಲು ಓಡಾಟನ ಗಮನಿಸ್ತಾ ಇರ್ತಾರೆ. ಸವಣೂರು ಎಂಬಲ್ಲಿ ರೈಲು ನಿಲ್ದಾಣವನ್ನು ಬ್ರಿಟಿಷ್ ಪೊಲೀಸರಿಗೆ ಗೊತ್ತಾಗದಂತೆ ಸುಟ್ಟು ಹಾಕಿದರು. ಅದಕ್ಕೆ ಸವಣೂರು ಅಂತಕ್ಕಂಥ ಒಂದು ರೈಲು ನಿಲ್ದಾಣವನ್ನು ಇವರೆಲ್ಲ ಸೇರಿಬಿಟ್ಟು ಬ್ರಿಟಿಷರಿಗೆ ಗೊತ್ತಾಗ್ದಂಗೆ ಇದನ್ನು ಸುಟ್ಟೆ ಹಾಕಿಬಿಡ್ತಾರೆ. ಹೊನ್ನತ್ತಿ ಎಂಬಲ್ಲಿ ಪೊಲೀಸರು ಬಂದೂಕು ಅಪಹರಿಸಿದರು. ಮತ್ತು ಹೊನ್ನತ್ತಿಯಲ್ಲಿ ಅವರು ಪೊಲೀಸರ ಬಂದೂಕನ್ನೇ ಅಪಹರಿಸ್ತಾರೆ. ಬಾಳೆಹೊಸೂರಿನ ಪೊಲೀಸ್ ಕೇಂದ್ರವನ್ನು ಸುಟ್ಟು ಹಾಕಿದರು. ಮತ್ತು ಬಾಳೆಹೊಸೂರಿನ ಪೊಲೀಸ್ ಸ್ಟೇಷನನ್ನೇ ಸುಟ್ಟು ಹಾಕ್ಬಿಡ್ತಾರೆ. ಮಹಾದೇವ ಮತ್ತು ಸಂಗಡಿಗರ ಈ ಕೃತ್ಯಗಳಿಂದ ಬ್ರಿಟಿಷ್ ಸರ್ಕಾರ ನಡುಗಿತು. ಅವರಿಗೆ ಮಹಾದೇವ ಮತ್ತು ಸಂಗಡಿಗರು ಮಾಡ್ತಕ್ಕಂಥ ಈ ಕೃತ್ಯಗಳನ್ನು, ಈ ಕೆಲಸಗಳನ್ನ ನೋಡಿಬಿಟ್ಟು ಇವ್ರ ಬಗ್ಗೆ ಅವರಿಗೆ ಭಯನೇ ಆಗುತ್ತೆ. ಇನ್ನು ಏನೇನು ಮಾಡ್ತಾರೋ ಇವರು, ನಮಗೆ ಉಳಿಗಾಲ ಇಲ್ಲ ಅಂತ ಅಂದ್ಕೊಳ್ತಾರೆ. ಮಹಾದೇವಪ್ಪನವರನ್ನು ಹಿಡಿದುಕೊಟ್ಟವರಿಗೆ ಬಹುಮಾನ ಘೋಷಿಸಿತು. ಮತ್ತು ನೋಡ್ರಿ, ಮಹಾ ಮೈಲಾರ ಮಹಾದೇವ ಅವರನ್ನ ಹಿಡ್ಕೊಟ್ಟವ್ರಿಗೆ ನಮ್ಮ ಸರ್ಕಾರದಿಂದ ಬಹುಮಾನ ಕೊಡ್ತೀವಿ ಅಂತಲೂ ಅವರು ಘೋಷಿಸ್ತಾರೆ. ಹಗಲಿರುಳೆನ್ನದೇ ಬ್ರಿಟಿಷ್ ಪೊಲೀಸರು ಮಹಾದೇವ ಹಾಗೂ ಅವರ ತಂಡದವರಿಗಾಗಿ ಶೋಧ ನಡೆಸಿದರು. ಹಗಲು ಇರುಳು ಅಂದರೆ ಬೆಳಗು ಇಲ್ಲ, ರಾತ್ರಿ ಇಲ್ಲ, ಪ್ರತಿ ಸಲನೂ ಅವರು ಕಣ್ಬಿಟ್ಟು ಕಾಯ್ತಾನೆ ಇರ್ತಾರೆ, ಇವರು ಯಾವಾಗ ಹಿಡ್ಕೋತೀವೋ ಈ ತಂಡದವರನ್ನ ಅಂತ. ಹಾವೇರಿ ಜಿಲ್ಲೆಯ ಹೊಸ ರೀತಿಯಲ್ಲಿ ಕಂದಾಯವನ್ನು ಬಲವಂತವಾಗಿ ವಸೂಲಿ ಮಾಡಿ ಜನರನ್ನು ಹಿಂಸಿಸುತ್ತಿದ್ದ ಸರ್ಕಾರದ ಕೇಂದ್ರವಿತ್ತು. ಈ ಹಾವೇರಿ ಜಿಲ್ಲೆ ಹೊಸ ರೀತಿಯಲ್ಲಿ ಅಂದರೆ ಕಂದಾಯನ ಅವರು ವಸೂಲು ಮಾಡ್ತಾಯಿದ್ರು. ಅಂದರೆ ಏನು ಸುಮ್ಮನೆ ವಸೂಲು ಮಾಡ್ತಾ ಇರಲಿಲ್ಲ, ಎಲ್ಲರಿಗೂ ಹಿಂಸೆ ಮಾಡ್ತಾಯಿದ್ರು. ನೀವು ಕೊಡಲೇಬೇಕು ಅಂತ ಬಲವಂತವಾಗಿ ಅವ್ರಿಗೆ ಹಿಂಸೆ ಮಾಡಿ ಅವರು ವಸೂಲು ಮಾಡ್ತಾಯಿದ್ರು. ಅದನ್ನು ಆಕ್ರಮಿಸಿಕೊಳ್ಳಬೇಕೆಂದು ನಿರ್ಧಾರವಾಯಿತು. ಅದಕ್ಕೆ ಇವರೆಲ್ಲ ಏನು ಮಾಡ್ತಾರೆ, ಅವರನ್ನು ಆಕ್ರಮಿಸ್ಕೊಂಡ್ಬಿಡ್ಬೇಕು, ಇದನ್ನು ತಪ್ಪಿಸ್ಬೇಕು ಅಂತ ವಿಚಾರ ಮಾಡ್ತಾರೆ. ತಮ್ಮೊಟ್ಟಿಗೆ ಇದ್ದ ಪತ್ನಿ ಸಿದ್ದಮ್ಮನನ್ನು ಹಾಗೂ ಮಗಳಾದ ಕಸ್ತೂರಿ ದೇವಿಯನ್ನು ಹುಬ್ಬಳ್ಳಿಗೆ ಕಳಿಸಿದರು. ತಮ್ಮ ಜೊತೆಗೆ ಇರ್ತಾರೆ ಅವರ ಪತ್ನಿ ಸಿದ್ದಮ್ಮ ಮತ್ತು ಮಗಳು ಕಸ್ತೂರಿ.
ಅವರಿಬ್ಬರನ್ನ ಹುಬ್ಬಳ್ಳಿಗೆ ಕಳಿಸಿಬಿಡುತ್ತಾರೆ. ಇವರು ನಾವು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊ ಪಾಲ್ಗೊಳ್ಬೇಕು ಅಂಥೇಳಿ. ಸಾವಿರದ ಒಂಬೈನೂರ ನಲವತ್ತ್ಮೂರರ ಏಪ್ರಿಲ್ ಒಂದರಂದು ಬೆಳಗಿನ ಸಮಯ ಹೊಸ ರೀತಿಯ ಸಮೀಪದ ವೀರಭದ್ರ ದೇವಾಲಯದಲ್ಲಿ ಪೊಲೀಸರು ತುಕಡಿ ಇತ್ತು. ಯಾವಾಗ? ಸಾವಿರದ ಒಂಬೈನೂರ ನಲವತ್ತ್ಮೂರು ಏಪ್ರಿಲ್ ಒಂದು ಬೆಳ್ಳಂಬೆಳಗ್ಗೆ ಹೊಸ ರೀತಿಯ ಹತ್ತಿರ ಇರ್ತಕ್ಕಂಥ ವೀರಭದ್ರ ದೇವಾಲಯದಲ್ಲಿ ಅಲ್ಲಿ ಪೊಲೀಸರ ತುಕಡಿ ಅಂದರೆ ಅವರ ಸೇನೆಯೇ ಇತ್ತು. ಅದರ ಪಕ್ಕದಲ್ಲೇ ಖಜಾನೆ, ಅದರ ಪಕ್ಕ ಒಂದು ಖಜಾನೆ ಇತ್ತು. ಮಹಾದೇವ ತನ್ನ ಸಂಗಡಿಗರೊಂದಿಗೆ ಮುತ್ತಿಗೆ ಹಾಕಿದನು. ಈ ಖಜಾನೆಗೆ ಮುತ್ತಿಗೆ ಹಾಕ್ತಾರೆ ಇವರು ಮಹಾದೇವ ಅವರು ತಮ್ಮ ಸಹಚರರುಗೂಡಿ. ಮಹಾದೇವ ಅವರ ಧೈರ್ಯಕ್ಕೆ ಹೆದರಿ ಹಲವು ಪೊಲೀಸರು ಓಟ ಕಿತ್ತರು. ಅವರು ಮಹಾದೇವ ಅವರು ಅವ್ರ ಜೊತೆಗಾರರು ಬಂದು ಇದ್ದಿ ಖಜಾನೆಗೆ ಮುತ್ತಿಗೆ ಹಾಕಿದಾಗ ಅಲ್ಲಿ ಕೆಲವೊಂದು ಪೊಲೀಸರು ನೋಡಿ ಹೆದರ್ಕೊಂಡೇ ಹೋಗ್ತಾರೆ. ಅಷ್ಟು ಶಕ್ತಿ ಶೌರ್ಯ ಶೌರ್ಯ ಮೆರಿತಾ ಇರ್ತಾರೆ ಇವರು. ಮಹಾದೇವ ಖಜಾನೆಯ ಬೀಗ ಮುರಿಯುವುದರಲ್ಲಿ ನಿರತರಾಗಿದ್ದರು. ಅವಾಗ ಮಹಾದೇವ ಅವರು ಖಜಾನೆಯ ಬೀಗ ತಾವು ಮುರಿಬೇಕು, ಅದರಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ನಾವು ತಗೊಂಡ್ಬಿಟ್ಟು ಅವರಿಗೆ ತೊಂದರೆ ಕೊಡಬೇಕು ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಅಡಗಿ ಕುಳಿತಿದ್ದ ಒಬ್ಬ ಪೊಲೀಸ್ ಮಹಾದೇವನ ಎದೆಗೆ ಗುಂಡು ಹೊಡೆದ. ಇವನು ಬೀಗ ಮುರಿಯೋದ್ರಲ್ಲಿ ನಿರತರಾಗಿರ್ತಾನೆ ಮಹಾದೇವ. ಆದರೆ ಎಷ್ಟೊಂದು ಜನ ಪೊಲೀಸರು ಓಡೋಗಿರ್ತಾರೆ. ಯಾರೋ ಒಬ್ಬರು ಒಬ್ಬ ಪೊಲೀಸು ಅಲ್ಲೇ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಮರೆಯಲ್ಲಿರ್ತಾನೆ. ಅವ್ರೇನು ಮಾಡ್ತಾನೆ, ಈ ಮಹಾದೇವ ಅವರಿಗೆ ಗುಂಡು ಹೊಡೆದೇ ಬಿಡ್ತಾನೆ. ಮಹಾದೇವ ರಕ್ತದ ಮಡುವಿನಲ್ಲಿ ಬಿದ್ದರು. ಗುಂಡು ಬಿದ್ದ ತಕ್ಷಣ ಅವರಿಗೆ ರಕ್ತ ಕಾರ್ಕೋತ ಅವರು ಬಿದ್ದೇ ಬಿಡ್ತಾರೆ. ಅವರ ಸಂಗಡಿಗರು ಗುಂಡು ಹೊಡೆದ ಪೊಲೀಸನನ್ನು ಹೊಡೆಯಲು ಹೋದರು. ಅವಾಗ ಅವ್ರ ಸಂಗಡಿಗರು ಇನ್ನೂ ಇರ್ತಕ್ಕಂಥವ್ರು ಹಾಗೂ ಯಾರು ಗುಂಡು ಹೊಡೆದಿರ್ತಾರೋ ಅವರಿಗೆ ಹೊಡೆಯಕ್ಕೆ ಹೋಗ್ತಾರೆ. ನಮ್ಮದು ಅಹಿಂಸಾತ್ಮಕ ಹೋರಾಟ, ಪೊಲೀಸನ್ನು ಕೊಲ್ಲದಿರಿ, ನಾವು ಹಿಂಸೆ ಮಾಡೋದಲ್ಲ, ಅಹಿಂಸಾ ಮುಖಾಂತರ ಹೋರಾಡ್ತಾ ಇದ್ದೀವಿ, ಅದರಿಂದ ಅವ್ರಿಗೆ ನೀವೇನು ಕೊಲ್ಲಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ಹೊಡಿಬೇಡ್ರಿ ಅಂತ ಹೇಳ್ತಾನೆ. ಹಿಂಸೆ ಮಾಡದಿರಿ ಎಂದು ಮಹಾದೇವ ಸಂಗಡಿಗರನ್ನು ತಡೆದರು. ಅವ್ರ ಸಂಗಡಿಗರನ್ನ ತಡೀತಾರೆ, ಇಲ್ಲ ಬೇಡ, ಅವರನ್ನು ಏನು ಹಿಂಸೆ ಮಾಡಬೇಡಿ, ನಮ್ಮದು ಅಹಿಂಸಾತ್ಮಕ ಚಳುವಳಿ ಅಂತೇಳಿ ಅವರನ್ನು ಅವರಿಗೆ ತೊಂದರೆ ಮಾಡ್ತಾನೆ ತಪ್ಪಿಸ್ತಾರೆ. ಮಹಾದೇವನ ಉಸಿರಾಟ ನಿಂತಿತು. ಹಂಗೆ ಹೇಳ್ತಾ ಹೇಳ್ತಾನೆ ಅವನ ಪ್ರಾಣ ಪಕ್ಷಿ ಹಾರೋಗುತ್ತೆ. ದೇಶದಲ್ಲೆಡೆ ಈ ಸುದ್ದಿ ಹರಡಿತು. ದೇಶದ ತುಂಬ ಈ ಸುದ್ದಿ ಹರಡುತ್ತೆ, ಮಹಾದೇವ ಅವರು ಸತ್ತೋಗಿದ್ದು ಅಂದರೆ ಪೊಲೀಸರ ಗುಂಡಿಗೆ ಬಲಿಯಾಗಿದ್ದು. ಪತ್ನಿ ಸಿದ್ದಮ್ಮ ಗಂಡನ ಬಲಿದಾನ ತ್ಯಾಗವನ್ನು ಧೈರ್ಯವಾಗಿ ಎದುರಿಸಿದರು. ಮಹಾದೇವರಿಗಾಗಿ ದೇಶ ಮರುಗಿತು. ಈ ಮರುಕ ಹಾಡಾಗಿ ಹರಿಯಿತು. ಸಿದ್ದಮ್ಮ ಸಹ ತನ್ನ ಗಂಡನ ಅಂದರೆ ಅವನು ದೇಶಕ್ಕಾಗಿ ಪ್ರಾಣ ತೆತ್ತಿದ್ದನ್ನು ಅವರು ಧೈರ್ಯವಾಗಿ ಎದುರಿಸ್ತಾರೆ. ಮತ್ತು ಎಲ್ಲರ ದೇಶದ ಎಲ್ಲರಿಗೂ ಅವರಿಗೆ ದೇ ಮನ ಕರಗಿಬಿಡುತ್ತೆ. ಅದು ಆ ಮರುಕ ಅಂದರೆ ಅವರು ತೋರತಕ್ಕಂಥ ಮನಸ್ಸಿನ ಭಾವನೆ ಇಲ್ಲಿ ಕೊಟ್ಟಿದ್ದಾರೆ. ಭಾರತ ದೇಶದ ಬಂಧ ವಿಮೋಚನೆಗೆ ಭಾರೀ ಕಷ್ಟವ ಸೋಸಿದರು. ಅಂದರೆ ಭಾರತ ದೇಶದ ಸ್ವತಂತ್ರಕ್ಕಾಗಿ ಭಾರೀ ಕಷ್ಟವ ಸೋಸಿದರು ಅಂದರೆ ಬಹಳ ಕಷ್ಟ ಅನುಭವಿಸಿದರು ಇವರು ಮಹಾದೇವ ಅವರು. ತಾರುಣ್ಯವೆಲ್ಲವ ತುರಂಗದಲ್ಲಿ ಕಳೆದು ಮಡಿದ ಮಹಾಶೂರ ಮೈಲಾರರು. ತಾರುಣ್ಯ ಅಂದರೆ ವಯಸ್ಸಿನಲ್ಲಿ ಅಂದರೆ ತರುಣರಿದ್ದಾಗಿನ ದಲ್ಲಿ ತುರಂಗದಲ್ಲಿ ಅಂದರೆ ಜೈಲಿನಲ್ಲಿ ಕಳಿಬೇಕಾಯಿತು. ಕಳೆದು ಮಡಿದ ಮಹಾಶೂರ ಇವರು, ಅಂದರೆ ಮಹಾಶೂರಾದಿ ಶೂರರು ಇವರು ಅಂತ ಹೇಳ್ತಾರೆ. ತುಂಟರ ತುಂಟನು ಬಂಟರ ಬಂಟನು ಸ್ವಾತ್ವಿಕರೊಳಗಿನ ಸರದಾರ. ತುಂಟ ಅಂದರೆ ಯಾರು ತುಂಟತನ ಮಾಡಿದ್ರೆ ಅದಕ್ಕೆ ತಕ್ಕಂಗೆ ಇವರು ಉತ್ತರ, ತುಂಟತನ ಅಂದರೆ ಉತ್ತರ ಕೊಡ್ತಿರ್ತಾರೆ. ಬಂಟರ ಬಂಟ ಅಂದರೆ ಈಗ ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರೆ ಸೇವಕನೇ, ಯಜಮಾನನಿಗೆ ಸೇವಕ ಯಾವಾಗಲೂ ಆಜ್ಞಾರಾಧಕನಾಗಿ ಕೆಲಸ ಮಾಡ್ತಾನೆ. ಅದೇ ಥರ ಇವರು ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ. ಸಾತ್ವಿಕರೊಳಗಿನ ಸರದಾರ ಅಂದರೆ ಸಾತ್ವಿಕ ಅಂದರೆ ಈ ಒಳ್ಳೆ ಮನಸ್ಸಿಲ್ಲದವರಿಗೆ ಅವರು ಸರದಾರ ಅಂದರೆ ಒಳ್ಳೆ ಮನಸ್ಸುಗಳನ್ನು ಒಳಗೊಂಡ ವ್ಯಕ್ತಿ. ದಿಟ್ಟನ ಹೆಸರನ್ನು ಹುಟ್ಟಿದ ಕೂಸಿಗೆ ಇಟ್ಟರೂ ತೀರದು ಉಪಕಾರ. ಈ ದಿಟ್ಟತನದ ಮೆರೆದ ಈ ಬ ಮೈಲಾರ ಮಹಾದೇವನ ಹೆಸರು ಈಗ ತಾನೇ ಹುಟ್ಟಿದ ನವಜಾತ ಶಿಶುವಿಗೆ ಇಟ್ಟರೂ ಸಹ ನಮ್ಮ ಉಪಕಾರ ತೀರದು ಅಂತೇಳಿ ಹಾಡಿನ ಮುಖಾಂತರ ಅವರನ್ನು ಹಾಡಿ ಹೊಗಳುತ್ತೆ ಜನಗಳು.